N C I ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ P H Naikodi.
ವಚನ ಸಾಹಿತ್ಯದ ಪಿತಾಮಹ ಡಾಕ್ಟರ್ ಫ ಗು ಹಳಕಟ್ಟಿಯವರ ಜಯಂತ್ಯೋತ್ಸವ ಜೂನ್ ಎರಡರಂದು ಎಸ್ ಕೆ ಬಿರಾದಾರ್ ಪತ್ರಿಕಾ ಪ್ರಕಟಣೆ ಮೂಲಕ ತಿಳಿಸಿದ್ದಾರೆ. ಜೇವರ್ಗಿ ಇಲ್ಲಿನ ಕನ್ನಡ ಸಾಹಿತ್ಯ ಪರಿಷತ್ತಿನಡಿಯಲ್ಲಿ ಕನ್ನಡ ವಚನ ಸಾಹಿತ್ಯದ ಪಿತಾಮಹ ಎಂದು ಖ್ಯಾತಿಯನ್ನು ಪಡೆದಿರುವ ಡಾಕ್ಟರ್ ಫ ಗು ಹಳಕಟ್ಟಿರವರ ಜಯಂತ್ಯೋತ್ಸವ ಜುಲೈ ಎರಡರಂದು ಅತ್ಯಂತ ಅರ್ಥಪೂರ್ಣವಾಗಿ ಹಾಗೂ ವೈಭವದಿಂದ ಆಚರಿಸಲು ನಿರ್ಧರಿಸಲಾಗಿದೆ ಎಂದು ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಗೌರವಾಧ್ಯಕ್ಷರಾದ ಚನ್ನಮಲ್ಲ ಹಿರೇಮಠ್ ಹಾಗೂ ಪರಿಷತ್ನ ತಾಲೂಕು ಅಧ್ಯಕ್ಷ ಕೆಎಸ್ ಬಿರಾದಾರ್ ತಿಳಿಸಿದ್ದಾರೆ. ತಾಲೂಕಿನ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಬಿರಾದಾರ್, ನಶಿಸಿ ಹೋಗುತ್ತಿದ್ದ ನಮ್ಮ ಕನ್ನಡ ನಾಡಿನ ನಡೆನುಡಿ ಹಾಗೂ ಆಚಾರ ವಿಚಾರಗಳನ್ನು ಹೊಂದಿರುವ ವಚನ ಸಾಹಿತ್ಯವನ್ನು, ವಚನದ ವಿಚಾರಧಾರೆಗಳನ್ನು ಹೊಂದಿರುವ ಆಶಯಗಳನ್ನು ಜನರಲ್ಲಿ ಬಿತ್ತುವ ಮೂಲಕ, ಬೆಳೆಸುವ ಮೂಲಕ ಪ್ರಸ್ತುತ ಹಾಗೂ ಭವಿಷ್ಯತ್ತಿನ ಜನಾಂಗಕ್ಕೆ ಹಳಕಟ್ಟಿಯವರು ಆದರ್ಶಪ್ರಾಯರಾಗಿದ್ದಾರೆ. ಜಯಂತ್ಯೋತ್ಸವದ ನಿಮಿತ್ತ ಕನ್ನಡ ಭಾಷೆಯಲ್ಲಿ ನೂರಕ್ಕೆ ನೂರು ಅಂಕ ಅಥವಾ ಹತ್ತನೇ ತರಗತಿಯಲ್ಲಿ ಅತಿ ಹೆಚ್ಚು ಅಂಕ ಕನ್ನಡ ಭಾಷೆಯಲ್ಲಿ ಪಡೆದಿರುವ ವಿದ್ಯಾರ್ಥಿಗಳಿಗೆ ಹಾಗೂ ಹನ್ನೆರಡನೇ ತರಗತಿಯಲ್ಲಿ ಕನ್ನಡ ಭಾಷೆಯಲ್ಲಿ ಅತಿ ಹೆಚ್ಚು ಪಡೆದ ಅಂಕ ಪಡೆದ ವಿದ್ಯಾರ್ಥಿಗಳನ್ನು ಗುರುತಿಸಿ ಗೌರವಿಸಿ ಪ್ರತಿಭಾ ಪುರಸ್ಕಾರ ಪ್ರದಾನ ಮಾಡಲಾಗುತ್ತದೆ ಎಂದು ತಿಳಿಸಿದರು. ಕಾರ್ಯಕ್ರಮದ ವಿಶೇಷತೆ: ಜುಲೈ ಎರಡರಂದು ನಡೆಯುವ ಫ ಗು ಹಳಕಟ್ಟಿ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷರು ಹಾಗೂ ಜೇವರ್ಗಿ ಶಾಸಕರಾದ ಡಾಕ್ಟರ್ ಅಜಯ್ ಸಿಂಗ್ ಉದ್ಘಾಟನೆ ನೆರವೇರಿಸಲಿದ್ದಾರೆ. ಬೆಸ ಬಸವ ಬೆಳವೆಯ ಶ್ರೀ ಶರಣಬಸವ ಸ್ವಾಮೀಜಿ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಲಿದ್ದು, ಚಂದ್ರಕಾಂತ್ ಬೆಲ್ಲದ್ ನೇತೃತ್ವದಲ್ಲಿ ಕಾರ್ಯಕ್ರಮ ನಡೆಯಲಿದ್ದು, ಮಾಜಿ ಶಾಸಕರಾದ ದೊಡ್ಡಗೌಡ ಪಾಟೀಲ್ ನರಬೋಡ್, ರಾಜಕೀಯ ಧುರೀಣರಾದ ಕೇದಾರಲಿಂಗ ಹಿರೇಮಠ್, ಶಿವರಾಜ್ ಪಾಟೀಲ್ ರದ್ದೆವಾಡಗಿ ಇವರು ಜ್ಯೋತಿ ಬೆಳಗಿಸಲಿದ್ದಾರೆ. ಕಾರ್ಯಕ್ರಮದಲ್ಲಿ ವಡ್ಡನಗೆರೆ ಅಧ್ಯಕ್ಷತೆಯಲ್ಲಿ ನಡೆಯಲಿದೆ ಎಂದು ಪತ್ರಿಕಾ ಪ್ರಕಟಣೆಗಳ ಮೂಲಕ ತಿಳಿಸಲಾಗಿದೆ. ಪಟ್ಟಣದ ಗಣ್ಯರಾದ ರಾಜಶೇಖರ್ ಸೀರಿ, ಸುರೇಶ್ ತಿಪ್ಶೆಟ್ಟಿ, ಸುನಿಲ್ ಸಜ್ಜನ್, ಸಿದ್ದು ವಕೀಲ್ ಯಂಕಂಚಿ ಪ್ರಶಸ್ತಿ ಪ್ರದಾನ ಮಾಡಲಿದ್ದು, ದಾನಪ್ಪಗೌಡ ಹಳಿಮನಿ, I S Hiremath ಮುಖ್ಯ ಗುರುಗಳು ಆಗಮಿಸಲಿದ್ದಾರೆ. ಕಾರ್ಯಕ್ರಮಕ್ಕೆ ಚಾಲನೆ, ಮೆರವಣಿಗೆ ಉದ್ಘಾಟನೆಯನ್ನು ತಹಸೀಲ್ದಾರರಾದ ಮಲ್ಲಣ್ಣ ಯಲಗೋಡ್ ನೆರವೇರಿಸಲಿದ್ದಾರೆ. ವಚನ ಸಾಹಿತ್ಯದ ವಚನ ಸೇವಾ ರತ್ನ ಪುರಸ್ಕೃತಿಯನ್ನ ಪರಸ್ ಜೇರಡ್ಗೆಯ ಶ್ರೀ ಮಹಂತ ಸ್ವಾಮೀಜಿ, ಡಾಕ್ಟರ್ ಅಲ್ಲಮ ಪ್ರಭು ದೇಶ್ಮುಖ್, ವಿಜಯಕುಮಾರ್ ಪಾಟೀಲ್ ತೆಗಲತಿಪ್ಪಿ, ಡಾಕ್ಟರ್ ಧರ್ಮಣ್ಣ ಕೆ ಬಡಿಗೇರ್, ಬಾಪುಗೌಡ ಪಾಟೀಲ್ ಬಿರಾಳ್, ರಾಜಾ ಸಾಬ್ ನದಾಬ್, ಸಿದ್ದಪ್ಪ ಚೆನ್ನೂರ್, ನಾಗಣ್ಣಗೌಡ ಪಾಟೀಲ್ ಗವಾರ್, ಶಿವಲಿಂಗಪ್ಪಗೌಡ ಪಾಟೀಲ್ ಹರ್ನಾಳ್ ಕೆ ಇವರಿಗೆ ವಚನ ಸೇವಾ ರತ್ನ ಪ್ರಶಸ್ತಿ ನೀಡಲಾಗುತ್ತದೆ. ಜಯಂತ್ಯೋತ್ಸವ ಸಮಿತಿಯಲ್ಲಿ ಸ್ವಾಗತ ಸಮಿತಿ ಅಧ್ಯಕ್ಷರಾಗಿ S K S Gopal, Kalyan Kumar Sangavi, Srihari Karkihalli, Dharmanna Badiger, Bangarappa Adin, S T Biradar, Hanumantharaya Rampur, Jagannath Timmani ಇತರರು ಭಾಗವಹಿಸಲಿದ್ದು ಪತ್ರಿಕಾಗೋಷ್ಠಿ ಮೂಲಕ ತಿಳಿಸಿದ್ದಾರೆ.
ಜೈಕಾರ ಹಾಕಮನ್ರಿ.
ಹಾಕ್ರಿ.
ಕನ್ನಡ ಸಾಹಿತ್ಯ ಪರಿಷತ್ತಿಗೆ, ವಚನ ಸಾಹಿತ್ಯ ಪರಿಷತ್ತಿಗೆ, ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತಿಗೆ.
ವಚನ ಪಿತಾಮಹರಾದ ಫಗು ಹಳಕಟ್ಟಿಯವರಿಗೆ, ವಚನ ಮಹಾಪಿತಾಮಹರಾದ ಫಗು ಹಳಕಟ್ಟಿಯವರಿಗೆ
ಫಗು ಹಳಕಟ್ಟಿಯವರ ಜಯಂತ್ಯೋತ್ಸವಕ್ಕೆ, ಫಗು ಹಳಕಟ್ಟಿಯವರ ಜಯಂತ್ಯೋತ್ಸವಕ್ಕೆ.
ಜಯವಾಗಲಿ, ಜಯವಾಗಲಿ.
ನೋಡಿ, ಸಿರಿಗನ್ನಡಂ ಗೆಲ್ಗೆ ಸಿರಿಗನ್ನಡಂ ಬಾಳ್ಗೆ. ದಿನಾಂಕ ಎರಡು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ವಚನ ಸಾಹಿತ್ಯದ ಪಿತಾಮಹರೆನಿಸಿಕೊಂಡಿರುವ ಡಾಕ್ಟರ್ ಫಗು ಹಳಕಟ್ಟಿಯವರ ಒಂದು ಜಯಂತ್ಯೋತ್ಸವವನ್ನು ನಾವು ಈ ಒಂದು ಜೇವರ್ಗಿ ತಾಲೂಕಿನಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ಹಾಗೂ ಶರಣ ಸಾಹಿತ್ಯ ಪರಿಷತ್ತಿನ ಅಡಿಯಲ್ಲಿ ಬಹಳ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮವನ್ನ ನಾವು ಫಗು ಹಳಕಟ್ಟಿಯವರ ಒಂದು ಭಾವಚಿತ್ರದ ಮತ್ತು ಶರಣರ ಒಂದು ಆ, ಪಾತ್ರಧಾರಿಗಳ ಆ, ಪಾತ್ರಧಾರಿಗಳ ಮುಖಾಂತರ, ಕಲಾ ತಂಡಗಳ ಮುಖಾಂತರ ಬಹಳ ಒಂದು ಭವ್ಯವಾಗಿರ್ತಕ್ಕಂಥ ಒಂದು ಮೆರವಣಿಗೆಯನ್ನ ಏರ್ಪಡಿಸಿದ್ದೇವೆ. ಮುಂದೆ ಈ ಒಂದು ವೇದಿಕೆಯ ಕಾರ್ಯಕ್ರಮದಲ್ಲಿ ಫಗು ಹಳಕಟ್ಟಿಯವರ ಕುರಿತು ನಾಡಿನ ಚಿಂತಕರು ಮಾತನಾಡಲಿದ್ದಾರೆ. ಅದರ ಜೊತೆಯಲ್ಲಿಯೇ ನಮ್ಮ ತಾಲೂಕಿನಲ್ಲಿ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ವಾರ್ಷಿಕ ಪರೀಕ್ಷೆಯಲ್ಲಿ ಕನ್ನಡದಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದುಕೊಂಡಿರ್ತಕ್ಕಂಥ ಮಕ್ಕಳಿಗೆ ನಾವು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದೇವೆ. ಆದ್ದರಿಂದ ಎಲ್ಲ ಕನ್ನಡ ಅಭಿಮಾನಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಈ ಫಗು ಹಳಕಟ್ಟಿಯವರ ಜಯಂತ್ಯುತ್ಸವಕ್ಕೂ ಮಕ್ಕಳ ಒಂದು ಪ್ರತಿಭೆಗೂ ಪ್ರೋತ್ಸಾಹ ನೀಡಬೇಕೆಂದು ನಾನು ವಿನಮ್ರವಾಗಿ ವಿನಂತಿಸಿಕೊಳ್ಳುತ್ತೇನೆ.
ಅದು ಸ್ಥಳ ಸ್ಥಳ.
ಎರಡು ಏಳು ಎರಡು ಸಾವಿರ ಇಪ್ಪತ್ತೈದು ಬುಧವಾರದಂದು ಜೇವರ್ಗಿಯಲ್ಲಿರುವ ಸಜ್ಜನ್ ಕಲ್ಯಾಣ ಮಂಟಪದಲ್ಲಿ ಫಗು ಹಳಕಟ್ಟಿಯವರ ಜಯಂತಿ ಜಯಂತಿಯನ್ನು ಕನ್ನಡ ಸಾಹಿತ್ಯ ಪರಿಷತ್ ಹಾಗೂ ಶರಣ ಸಾಹಿತ್ಯ ಪರಿಷತ್ ತಾಲೂಕಾ ಘಟಕದಿಂದ ಬಹು ವಿಜೃಂಭಣೆಯಿಂದ ಜರುಗಿಸಲು ನಾವು ಈಗಾಗಲೇ ನಿರ್ಧರಿಸಿದ್ದೇವೆ ಮತ್ತು ಈ ಒಂದು ಕಾರ್ಯಕ್ರಮದ ಸಿದ್ಧತೆಯನ್ನು ನಾವು ನಡೆಸಿದ್ದೇವೆ. ಈ ಒಂದು ಸಂದರ್ಭದಲ್ಲಿ ತಾಲೂಕಿನ ಜೇವರ್ಗಿ ತಾಲೂಕಿನಲ್ಲಿ ತಾಲೂಕಿನಲ್ಲಿರುವ ಎಸ್ ಎಸ್ ಎಲ್ ಸಿಯಲ್ಲಿ ತೊಂಬತ್ತೈದು ತೊಂಬತ್ತೈದು ಪರ್ಸೆಂಟ್ಗಿಂತ ಮೇಲ್ಗಡೆ ಕನ್ನಡದಲ್ಲಿ ತೆಗೆದುಕೊಂಡ ವಿದ್ಯಾರ್ಥಿಗಳಿಗೂ ಮತ್ತು ಪಿ ಯು ಸಿಯಲ್ಲಿ ತೊಂಬತ್ತೈದು ಪರ್ಸೆಂಟ್ ಮೇಲ್ಗಡೆ ತೆಗೆದುಕೊಂಡ ವಿದ್ಯಾರ್ಥಿಗಳಿಗೆ ಅವರಿಗೆ ಪ್ರಶಸ್ತಿ ಪತ್ರ ಕೊಟ್ಟು ಆ ಒಂದು ಸಂದರ್ಭದಲ್ಲಿ ಸನ್ಮಾನಿಸ್ತಾ ಇದ್ದೇವೆ. ಈ ಒಂದು ಸಂದರ್ಭದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ಶರಣ ಪರಮಪೂಜ್ಯ ಶರಣ ಬಸವ ಸ್ವಾಮಿಗಳು ಚರಂತೇಶ್ವರ ವೀರಕ್ತ ಮಠ ಬಸವ ಬೆಳವಿ ಜಿಲ್ಲಾ ಬೆಳಗಾವಿ ಇವರ ಒಂದು ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡು ಈ ಒಂದು ಸಮಾರಂಭದ ಉಪನ್ಯಾಸವನ್ನು ಕೂಡ ಅವರು ಮಾಡ್ತಾ ಇದ್ದಾರೆ ಎಂದು ಈ ಮೂಲಕ ತಿಳಿಸಿ, ಉದ್ಘಾಟಕರಾಗಿ ಜೇವರ್ಗಿ ತಾಲೂಕಿನ ಜನಪ್ರಿಯ ಶಾಸಕರಾದ ಶ್ರೀಮಾನ್ ಡಾಕ್ಟರ್ ಅಜಯ್ ಸಿಂಗ್ ರವರು ಈ ಒಂದು ಸಮಾರಂಭ ಭವ್ಯ ಸಮಾರಂಭವನ್ನು ಉದ್ಘಾಟಿಸಲಿದ್ದಾರೆಂದು ಈ ಮೂಲಕ ನಾನು ತಿಳಿಸಿ, ಈ ಒಂದು ಸಮಾರಂಭಕ್ಕೆ ಎಲ್ಲ ಕನ್ನಡ ಅಭಿಮಾನಿಗಳು ಮತ್ತು ಶಾಲಾ ವಿದ್ಯಾರ್ಥಿಗಳು, ಶಿಕ್ಷಕರು ಹಾಜರಿರಬೇಕೆಂದು ನಾನು ವಿನಂತಿ ಪೂರ್ವಕವಾಗಿ ತಿಳಿಸಿ ವಿನಂತಿಸಿಕೊಳ್ಳುತ್ತೇನೆ.
ಓಂ ಶ್ರೀ ಗುರು ಬಸವಲಿಂಗಾಯನ್ಮ. ದಿನಾಂಕ ಎರಡು ಏಳು ಎರಡು ಸಾವಿರ ಇಪ್ಪತ್ತೈದರಂದು ಜೇವರ್ಗಿಯಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ತಾಲೂಕಾ ಶರಣ ಸಾಹಿತ್ಯ ಪರಿಷತ್ತಿನ ವತಿಯಿಂದ ವಚನ ಮಹಾಪಿತಾಮಹರಾದಂಥ ಫಗು ಹಳಕಟ್ಟಿಯವರ ಒಂದು ಜನ್ಮ ಜನ್ಮ ಜಯಂತಿಯನ್ನು ಆಚರಿಸುತ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದಂಥ ಎಸ್ ಎಸ್ ಎಲ್ ಸಿ ಮತ್ತು ಪದವಿ ಕಾಲೇಜಿನ ಪದವಿ ಪೂರ್ವ ಕಾಲೇಜು ಮತ್ತು ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಒಂದು ಅತಿ ಹೆಚ್ಚು ಅಂಕಗಳನ್ನು ಪಡೆದಂಥವರಿಗೆ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇದು ಒಂದು ಹಮ್ಮಿಕೊಂಡಿರುವಂಥವ್ರು ಮತ್ತು ಎಸ್ ಕೆ ಬಿರಾದಾರ್ ಅವರು, ತಾಲೂಕಾ ಪರಿಷತ್ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರು ಮತ್ತು ಚನ್ಮಲಯ ಸ್ವಾಮಿಗಳು ಗೌರವ ಅಧ್ಯಕ್ಷರು, ಕಲ್ಯಾಣಕುಮಾರ್ ಸಂಗಾವಿ ಅಣ್ಣವರು, ಈ ಎಲ್ಲ ಒಂದು ತಂಡದಿಂದ ಈ ಒಂದು ಕಾರ್ಯಕ್ರಮ ಈ ಜೇವರ್ಗಿಯಲ್ಲಿ ಹಮ್ಮಿಕೊಂಡಿರುವಂಥ ತುಂಬ ಹೆಮ್ಮೆಯ ವಿಷಯ. ಏಕೆಂದರೆ ಒಂದು ಶರಣರ ನಾಡು, ಒಂದು ಷಣ್ಮುಖ ಶಿವಯೋಗಿಗಳು ಒಂದು ಈ ಒಂದು ಸ್ಥಳದಲ್ಲಿ ಒಂದು ನಡೆದಾಡಿದಂಥ ಸ್ಥಳದಲ್ಲಿ ವಚನ ಪಿತಾಮಹರಾದಂಥ ಫಗು ಹಳಕಟ್ಟಿಯವರ ಒಂದು ಜನ್ಮ ದಿನಾಚರಣೆ ಇಡೀ ಜಿಲ್ಲೆಯಲ್ಲೇ ನಮ್ಮ ಪ್ರಥಮ ಬಾರಿಗೆ ಇಲ್ಲಿ ನಮ್ಮ ಜೇವರ್ಗಿಯಲ್ಲಿ ಆಚರಿಸ್ತಿರುವುದು ಒಂದು ಹೆಮ್ಮೆಯ ವಿಷಯ. ಇದರ ಒಂದು ಸದುಪಯೋಗವನ್ನು ಒಂದು ಈ ಜೇವರ್ಗಿ ತಾಲೂಕಿನ ಎಲ್ಲ ಶರಣ ಬಂಧುಗಳು, ಸಾಹಿತಿಗಳು ಪಡೆದುಕೊಂಡು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕೆಂದು ನಾನು ವಿನಂತಿ ಪೂರ್ವಕ ಮನವಿಯನ್ನು ಮಾಡುತ್ತೇನೆ.
ಮತ್ತೆ
ಕನ್ನಡ ಸಾಹಿತ್ಯ ಪರಿಷತ್ತು ನಗರ ಘಟಕ ಅಧ್ಯಕ್ಷನಾದ ಬಂಗಾರಪ್ಪ ನಾನು
ಹಾಂ
ಅಖಿಲ ಭಾರತ ಶರಣ ಸಾಹಿತ್ಯ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಈ ಡಾಕ್ಟರ್ ಪ್ರಭು ಹಳಕಟ್ಟಿಯವರ ಜಯಂತ್ಯೋತ್ಸವವನ್ನು ಜೋರಾಗಿ ಮೆರವಣಿಗೆ ಮುಖಾಂತರ ಮಿನಿ ವಿಧಾನಸೌಧ ಜೇವರ್ಗಿಯಿಂದ ಸಜ್ಜನ್ ಕಲ್ಯಾಣ ಮಂಟಪವರೆಗೂ ಅದ್ದೂರಿಯಿಂದ ಜರುಗಲಿದೆ.
ಹೌದು ಹೌದು. ಹಾಂ
ತಾವು ತಾವು ಎಲ್ಲರೂ ಕನ್ನಡ ಅಭಿಮಾನಿಗಳು, ಎಲ್ಲ ವಿದ್ಯಾರ್ಥಿಗಳು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ನೂರ ನಲವತ್ತು
ಸಾಹಿತ್ಯ ಪರಿಷತ್ ಜೇವರ್ಗಿ ವತಿಯಿಂದ ನಾವಿದು ಡಾಕ್ಟರ್ ಫಗು ಹಳಕಟ್ಟಿಯವರ ವಚನ ಸಾಹಿತ್ಯದ ಪಿತಾಮಹರಾಗಿರ್ತಕ್ಕಂಥ ಫಗು ಹಳಕಟ್ಟಿಯವರ ನೂರ ನಲವತ್ತಾರನೆಯ ಜಯಂತ್ಯೋತ್ಸವವನ್ನು ನಾವು ಅದ್ದೂರಿಯಿಂದ ಆಚರಿಸಲು ನಿರ್ಣಯಿಸಲಾಗಿದೆ.
ಹೋಗ್ಬೇಕು. ಎಷ್ಟನೇ ಜಯಂತಿ? ಹಾಂ ಹ್ಞೂ
ಈ ಒಂದು ಕಾರ್ಯಕ್ರಮದಲ್ಲಿ ಫಗು ಹಳಕಟ್ಟಿಯವರ ಭಾವಚಿತ್ರವನ್ನು ಬೆಳಗ್ಗೆ ಹನ್ನೊಂದು ಗಂಟೆಗೆ ದಿನಾಂಕ ಎರಡು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಭವ್ಯ ಕಲಾ ತಂಡಗಳೊಂದಿಗೆ ಮೆರವಣಿಗೆ ಮೂಲಕ ನಾವು ಈ ಜೇವರ್ಗಿ ಪಟ್ಟಣದ ಸಜ್ಜಲ ಕಲ್ ಸಜ್ಜಲ್ ಕಲಾ ಮಂಟಪದಲ್ಲಿ ನಾವು ವೇದಿಕೆ ಬಹಿರಂಗ ಸಭೆಯನ್ನು ಮಾಡ್ತಾ ಇದ್ದೀವಿ.
ಒಂಬತ್ತು ಒಂಬತ್ತುವರೆಗೆ ಅದ ರೀ.
ಆ ವೇದಿಕೆಯಲ್ಲಿ ಉದ್ಘಾಟಕರಾಗಿ ಡಾಕ್ಟರ್ ಅಜಯ್ ಸಿಂಗ್ ಅವರು ಆಗಮಿಸಲಿದ್ದಾರೆ. ಅದೇ ರೀತಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಎಲ್ಲ ಸದಸ್ಯರು ಮತ್ತು ವಿದ್ಯಾರ್ಥಿಗಳು ಮತ್ತು ಸಾಹಿತ್ಯ ಪ್ರೇಮಿಗಳು ಎಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಈ ಒಂದು ಕಾರ್ಯಕ್ರಮಕ್ಕೆ ಯಶಸ್ವಿ ನೀಡಬೇಕೆಂದು ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ನಾವು ವಿನಂತಿ ಪೂರ್ವಕವಾಗಿ ತಮ್ಮಲ್ಲಿ ಕೇಳಿಕೊಳ್ತೇವೆ.
ಅವರಿಗೆ, ವಿಶ್ವಗುರು ಬಸವಣ್ಣನವರಿಗೆ, ವೈರಾಗ್ಯ ನಿಧಿ ಅಕ್ಕ ಮಹಾದೇವಿಯವರಿಗೆ, ಷಣ್ಮುಖ ಶಿವಯೋಗಿಗಳಿಗೆ, ಅಖಂಡೇಶ್ವರರಿಗೆ, ಅಲ್ಲಮ ಪ್ರಭುಗಳಿಗೆ.
ಕನ್ನಡ ಸಾಹಿತ್ಯ ಪರಿಷತ್ತಿಗೆ, ಡಾಕ್ಟರ್ ಪ್ರಭು ಹಳಕಟ್ಟಿ ಅವರಿಗೆ, ಕನ್ನಡ ಸಾಹಿತ್ಯ ಪರಿಷತ್ತಿಗೆ, ಶರಣ ಸಾಹಿತ್ಯ.
ಜಯವಾಗಲಿ.